ನೋಡಿ ಸ್ನೇಹಿತರೆ, ನಮ್ಮ ಮನುಷ್ಯರಲ್ಲಷ್ಟೇ ಸಂಬಂಧ ಇದೆ ಅನ್ಕೋತೀವಿ. ನಾವು ನಾಟಿ ಕೋಳಿಗಳನ್ನು ಮಾರ್ಕೆಟ್ ಮಾಡಲು ರೈತರೊಬ್ಬರ ಒಂದು ತೋಟಕ್ಕೆ ಬಂದಿದ್ದೆ. ಕೋಳಿಗಳನ್ನೆಲ್ಲ ಕ್ರೇಟ್ಗೆ ಹಾಕ್ಕೊಂಡಿದ್ದೆ. ಒಂದು ಹುಂಜ ಎಲ್ಲ ನನ್ನ ಸ್ನೇಹಿತರನ್ನು ತಗೊಂಡು ಹೊರ್ಟೋಗ್ತಾವ್ರಲ್ಲ ಅಂತ ಕ್ರೇಟ್ ಮೇಲೆ ಹೆಂಗೆ ಕೂತಿದೆ ಅದು. ನಾವು ಹತ್ರ ಹೋದರೂ ಕೂಡ ಕಚ್ಚಕ್ಕೆ ಬರ್ತಾ ಇದೆ. ಅದಕ್ಕೆ ಒಂದು ವಿಡಿಯೋ ಮಾಡೋಣ, ಹೇಗೆ ಸಂಬಂಧಗಳು ಪ್ರಾಣಿ ಪಕ್ಷಿಗಳಲ್ಲೂ ಇರುತ್ತೆ ಎಂಬತಕ್ಕಂಥದ್ದನ್ನು ನೋಡೋಣ ಅನ್ನೋದಕ್ಕೆ ಎಲ್ಲ ಸ್ನೇಹಿತರನ್ನು ನಾನು ಈ ಒಂದು ಕ್ರೇಟ್ನಲ್ಲಿ ಹಾಕೋಬಿಟ್ಟಿದ್ದೀನಿ. ಓ, ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಸ್ನೇಹಿತರೆಲ್ಲನ ಎಂಬತಕ್ಕಂಥ ಫೀಲಿಂಗ್ನಲ್ಲಿರ್ತಕ್ಕಂಥ ಈ ಹುಂಜನ್ನ ನೋಡಿ. ನಮ್ಮ ಮನುಷ್ಯರಲ್ಲೇ ಭಾವನೆಗಳು ಕಮ್ಮಿ ಆಗ್ತಾ ಇದೆ. ಪ್ರಾಣಿ ಪಕ್ಷಿಗಳಲ್ಲಿ ಯಾವ ಥರ ಭಾವನೆಗಳಿದೆ. ತಮ್ಮ ಸಹಪಾಠಿ ಸಹ ಮಿತ್ರರು ಏನು ಈ ದಿನ ಹೊರ್ಟೋಗ್ತಿದ್ದಾರೆ ಎಂಬತಕ್ಕಂಥ ಫೀಲಿಂಗ್ನಲ್ಲಿ ಈ ಹುಂಜ ಮತ್ತು ಯಾಟೆಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತವೆ. ಈ ಥರ ಸಂಬಂಧಗಳು ಬರೀ ಮನುಷ್ಯರಲ್ಲ, ಪ್ರಾಣಿಗಳಲ್ಲೂ ಕೂಡ ಪಕ್ಷಿಗಳಲ್ಲೂ ಇರ್ತಕ್ಕಂಥದ್ದು ತುಂಬ ಆಶ್ಚರ್ಯಕರವಾದದ್ದು.